ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಪಪ್ಪಾಳಿ ಎಲೆಯಿಂದ ನಮಗೆ ಯಾವೆಲ್ಲ ಪ್ರಯೋಜನಗಳಿವೆ, ಎಷ್ಟೆಲ್ಲ ಲಾಭಗಳಿವೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿಯೋಣ ಸ್ನೇಹಿತರೆ. ಪಪ್ಪಾಯಿ ಎಲೆಯಿಂದ ಯಾವ್ಯಾವೆಲ್ಲ ಔಷಧೀಯ ಗುಣಗಳಿವೆ ಎಂಬುದನ್ನು ತಿಳಿಯೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನಲ್ಲಿ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಬನ್ನಿ, ತಡ ಮಾಡದೆ ವಿಡಿಯೋ ಮುಂದುವರ್ಸೋಣ. ಪಪ್ಪಾಯಿ ಎಲೆಯು ನಮಗೆ ತುಂಬ ಆರೋಗ್ಯ ಅದ್ಭುತ ಆಯುರ್ವೇದಿಕ್ ಔಷಧೀಯ ಗುಣಗಳಿರುವಂತಹ ಶಕ್ತಿಯು ತುಂಬ ಹೇರಳವಾಗಿರುವುದರಿಂದ ನೋಡಿ, ಪಪ್ಪಾಯಿ ಎಲೆಯನ್ನು ನಾವು ಯಾವೆಲ್ಲ ಔಷಧಿಯ ಗುಣಗಳಿವೆ ಎಂಬುದನ್ನು ನಾವು ಯಾವ ರೀತಿ ಮನೆಯ ಮದ್ದನ್ನು ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಪಪ್ಪಾಯಿ ಎಲೆ ನಮ್ಮ ಮನೆಯ ಅಕ್ಕಪಕ್ಕದಲ್ಲೇ ಇರುತ್ತೆ. ನಾವು ಮನೆಯ ಹಿಂಭಾಗದಲ್ಲಿ ನಾವು ಒಂದೊಂದು ಗಿಡವನ್ನು ಬೆಳೆಸುವುದರಿಂದ ನಮಗೆ ತುಂಬ ಅದ್ಭುತ ಪ್ರಯೋಜನಗಳಿವೆ. ಪ್ರತಿನಿತ್ಯ ನಾವು ಹಣ್ಣನ್ನು ಸೇವನೆ ಮಾಡುವುದರಿಂದ ನಮಗೆ ಆರೋಗ್ಯದಲ್ಲಿರುವಂತಹ ಲಾಭಗಳು ಯಾವ್ಯಾವಿವೆ ಮತ್ತು ಹಾಗೆ ಇದರ ಎಲೆಯನ್ನು ಕಷಾಯನ ರೀತಿ ಮಾಡಿ ನಾವು ಟೀ ಥರ ಮಾಡಿಬಿಟ್ಟು ನಾವು ಕುಡಿಯೋದ್ರಿಂದ ತುಂಬ ಅದ್ಭುತ ಪ್ರಯೋಜನಗಳಿವೆ ಎಂಬುದನ್ನು ನಾವು ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನಾಯು ಸೆಳೆತ ಇರ್ಬೋದು, ಮೈ ಕೈ ನೋವು, ಹಾಗೆ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆಗೆ ಹಣ್ಣಿನ ಜ್ಯೂಸನ್ನು ಮಾಡಿ ನಾವು ಕುಡಿಯುವುದರಿಂದ ನಮಗೆ ತುಂಬ ಅದ್ಭುತ ಪ್ರಯೋಜನಗಳಿವೆ ನೋಡಿ ಸ್ನೇಹಿತರೆ. ಹಾಗೆಯೇ ನಾವು ಇದರ ಎಲೆಯ ರಸವನ್ನು ನಾವು ಕಷಾಯ ಥರ ಮಾಡಿ ಸೇವನೆ ಮಾಡುವುದರಿಂದ, ಹಾಗೆ ಕಾಯಿ ಸ್ವಲ್ಪ ದ್ವಾರಗಾಯಿ ಅಂಥದ್ರನ್ನು ನಾವು ಅಡುಗೆ ಮಾಡಿ ಸೇವನೆ ಕೂಡ ಮಾಡ್ಬೋದು. ಇದನ್ನು ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಅದ್ಭುತ ಪ್ರಯೋಜನಗಳಿವೆ ನೋಡಿ. ಎಲೆಯನ್ನು ನಾವು ಚೆನ್ನಾಗಿ ತೊಳ್ಕೊಬಿಟ್ಟು ಒಂದು ನಾಲ್ಕೈದು ಎಲೆಯನ್ನು ತೆಗೆದುಕೊಂಡ್ಬಿಟ್ಟು ವಾಶ್ ಮಾಡಿಬಿಟ್ಟು ಇದನ್ನು ಕ ಕರುಳಿನಲ್ಲಿ ಜೀರ್ಣಕ್ರಿಯೆ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕರುಳನ್ನು ಸ್ವಚ್ಛ ಮಾಡಲಿಕ್ಕೆ, ಹೃದಯಾಘಾತದಂತಹ ಸಮಸ್ಯೆಗೆ, ಹಾಗೆ ಮಲಬದ್ಧತೆ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಸಕ್ಕರೆ ಕಾಯಿಲೆ ಇದ್ರೂ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣದಲ್ಲಿಡುತ್ತೆ. ಮತ್ತು ವಿಷಮ ಶೀತ ಜ್ವರ ಅಂಥದ್ದು ಮತ್ತು ಡೆಂಗ್ಯೂ ಜ್ವರ ಅಂತ ಬರುತ್ತೆ ಇದ್ದರೆ ಡೆಂಗ್ಯೂ ಜ್ವರವನ್ನು ಕೂಡ ಕಡಿಮೆ ಮಾಡುತ್ತೆ. ಇದರಿಂದ ನಾವು ಸೇವನೆ ಮಾಡೋದ್ರಿಂದ ಪ್ರತಿನಿತ್ಯ ಇದರ ಗ್ಲಾಸ್ ಒಂದು ಗ್ಲಾಸ್ ಜ್ಯೂಸ್ ಥರ ಮಾಡಿ ಕುಡಿಯುವುದರಿಂದ ನಮಗೆ ತುಂಬಾ ಆರೋಗ್ಯದ ಬೆನಿಫಿಟ್ ಇದೆ ನೋಡಿ. ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ನಮಗೆ ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ ಅಂತ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡುತ್ತೆ. ಕ್ಯಾನ್ಸರ್ನಂತಹ ಸಮಸ್ಯೆ ಕೂಡ ನಿವಾರಣೆ ಮಾಡುತ್ತೆ. ಇದು ತುಂಬ ಅದ್ಭುತ ಹೇರಳವಾದ ಔಷಧಿಯ ಗುಣವನ್ನು ಹೊಂದಿರುವಂತಹ ಪಪ್ಪಾಯಿ ಗಿಡದಿಂದ ನಿಮಗೆ ತುಂಬ ಲಾಭಕರವಾಗಿ ಕೆಲಸಗಳು ಮಾಡುತ್ತೆ ನೋಡಿ. ರಕ್ತ ಶುದ್ಧಿ ಮಾಡಲಿಕ್ಕೆ ತುಂಬ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ಕರುಳಿನ ಕ್ಯಾನ್ಸರನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ನಮಗೆ ನಿದ್ರೆಹೀನತೆ ಸಮಸ್ಯೆಯಿಂದನೂ ಪಾರು ಮಾಡಿಬಿಡುತ್ತೆ. ತುಂಬ ಅದ್ಭುತವಾದ ಔಷಧಿ ಗುಣಗಳಿದೆ. ಮತ್ತು ಬಿಳಿ ರಕ್ತ ಕಣಗಳನ್ನು ಹೇರಳವಾಗಿ ಕಡಿಮೆ ಮಾಡಿ ರಕ್ತದನ್ನು ಶುದ್ಧಿ ಮಾಡಲಿಕ್ಕೆ ತುಂಬ ಸಹಕಾರಿಯಾಗಿ ಕೆಲಸ ಮಾಡುತ್ತೆ.
ಶ್ವಾಸಕೋಶದ ಸಮಸ್ಯೆ ಇರುವವರಿಗೆ ಶ್ವಾಸಕೋಶದಲ್ಲಿ ಶುದ್ಧಿಯನ್ನು ಮಾಡುತ್ತೆ. ಹೊಟ್ಟೆಯಲ್ಲಿ ನೋವು, ಹೊಟ್ಟೆ ಹುಣ್ಣು ಬರುವಂಥವ್ರಿಗೆ ತುಂಬ ಅದ್ಭುತವಾದ ಔಷಧಿ ಅಂತಲೇ ಹೇಳ್ಬೋದು. ಇದರ ಎಲೆಯನ್ನು ನಾವು ಒಂದು ನಾಲ್ಕೈದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಎರಡು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಒಂದು ಕಾಲು ಚಮಚ ಇಲ್ಲ ಕಾಲು ಚಮಚದಷ್ಟು ಉಪ್ಪನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸಿ ಅದನ್ನು ಸೋದಿಸಿ ನಾವು ಕುಡಿಯುವುದರಿಂದ ನಮಗೆ ತುಂಬ ಆರೋಗ್ಯದ ಬೆನಿಫಿಟ್ ಇದೆ ನೋಡಿ. ರಕ್ತ ಶುದ್ಧಿ ಆಗಲಿಕ್ಕೆ ತುಂಬ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ಸಕ್ಕರೆ ಕಾಯಿಲೆ ಇರುವಂಥವರು ಬೆಳಗ್ಗೆ ಮತ್ತು ಸಂಜೆ ಇದರ ಕಷಾಯವನ್ನು ಕುಡಿಯುವುದರಿಂದ ನಿಮಗೆ ನಿದ್ರೆಹೀನತೆ ಸಮಸ್ಯೆ ಇರುವವರು ಕೂಡ ಇದನ್ನು ಕುಡಿಯುವುದರಿಂದ ತುಂಬ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹೃದಯಾಘಾತದಂಥ ಸಮಸ್ಯೆಯಿಂದ ಪಾರಾಗಬಹುದು ಇದರಿಂದ. ಇದನ್ನು ನಾವು ಪ್ರತಿನಿತ್ಯ ಸೇವನೆ ಮಾಡುವುದರಿಂದ. ಹಾಗೆ ಸಕ್ಕರೆ ಕಾಯಿಲೆ ಇರುವವರು ಕೂಡ ಮತ್ತು ಅಸ್ತಮಾ ಅಂತಹ ಸಮಸ್ಯೆ ಇರುವವರಿಗೆ, ಹೊಟ್ಟೆಯಲ್ಲಿ ನೋವು ಬರುವಂಥವರು ಕೂಡ ಇದನ್ನು ಕಷಾಯ ಮಾಡಿ ಕುಡಿಯೋದ್ರಿಂದ ತುಂಬ ಅದ್ಭುತ ಪ್ರಯೋಜನವನ್ನು ಕಾಣ್ಕೋಬೋದು ನೋಡಿ ಸ್ನೇಹಿತರೆ. ಇನ್ನು ಇದರ ಎಲೆಯ ರಸವನ್ನು ಕಷಾಯ ಥರ ಮಾಡಿ ಜ್ಯೂಸ್ ಥರ ಮಾಡಿ ಕುಡಿಯೋದ್ರಿಂದನೂ ತುಂಬ ಅದ್ಭುತ ಪ್ರಯೋಜನವಿದೆ. ಹಾಗೆ ಇದನ್ನು ಪೇಸ್ಟ್ ಥರ ಮಾಡಿಬಿಟ್ಟು ಮುಖಕ್ಕೆ ಲೇಪನೆ ಮಾಡಿಬಿಟ್ಟು ಮುಖವನ್ನು ಬಂಗಿರುವುದಾಗಿ ಕಪ್ಪು ಕಲೆ ಇರುವುದು ತಣ್ಣೀರಿನಲ್ಲಿ ಇದನ್ನು ವಾಶ್ ಮಾಡುವುದರಿಂದ ನಿಮಗೆ ಮುಖದ ಕಲೆಗಳನ್ನೆಲ್ಲ ನಿವಾರಣೆ ಮಾಡುತ್ತೆ. ಹಾಗೆ ಇನ್ನು ಅನೇಕ ರೀತಿಯಾದ ಔಷಧೀಯ ಗುಣಗಳು ಹೇರಳವಾಗಿರುವುದರಿಂದ ಪಪ್ಪಾಯಿಯಲ್ಲಿ vitamin A, vitamin B, vitamin C, ಕ್ಯಾಲ್ಸಿಯಂನಂತಹ ತತ್ವವು ತುಂಬ ಹೇರಳವಾಗಿರುವುದರಿಂದ ನಮಗೆ ತುಂಬ ಅದ್ಭುತವಾದ ರಿಸಲ್ಟನ್ನು ಕೊಡುತ್ತೆ ನೋಡಿ ಸ್ನೇಹಿತರೆ. ಪ್ರತಿನಿತ್ಯ ಇದನ್ನು ಒಂದು ಗ್ಲಾಸ್ ನಾವು ಕಷಾಯ ಥರ ಮಾಡಿ ಅಥವಾ ಜ್ಯೂಸ್ ಥರ ಮಾಡಿ, ಟೀ ಥರ ಮಾಡಿ ಕುಡಿಯುವುದರಿಂದ ತುಂಬ ಪ್ರಯೋಜನಗಳಿವೆ. ಹಾಗೆ ದೇಹದಲ್ಲಿ ಯಾವುದೇ ಭಾಗದಲ್ಲಿ ನಮಗೆ ತೊಂದರೆ ಇರಲಿ, ತುಂಬ ಅದ್ಭುತವಾದ ರಿಸಲ್ಟನ್ನು ಕೊಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇಂಥದೇ ಯೂಸ್ಫುಲ್ ವಿಡಿಯೋಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ನೋಡೋದಕ್ಕಾಗಿ thank you, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much, ಧನ್ಯವಾದಗಳು.